ಖ್ಯಾತ ಕಿರುತೆರೆ, ಹಿರಿತೆರೆ ನಟಿ ಲಕ್ಷ್ಮೀ ಸಿದ್ದಯ್ಯ ಅವರು ಮೂವತ್ತಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟಿಯಾಗಿ, ಪೋಷಕ ನಟಿಯಾಗಿ, ಖಳನಟಿಯಾಗಿ ಸೇರಿದಂತೆ ವಿಭಿನ್ನ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಬಳಿಕ ಸಿನಿಮಾಗಳಲ್ಲಿಯೂ ಮಿಂಚಿರುವ ಅವರು ತಮ್ಮ ಕಲಾ ಪ್ರತಿಭೆಯಿಂದ ಕನ್ನಡಿಗರ ಮನೆಮಾತಾಗಿದ್ದಾರೆ. ಜನಪ್ರಿಯ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಮೂಲಕ ಪ್ರೇಕ್ಷಕರಿಗೆ ಹತ್ತಿರವಾಗಿದ್ದಾರೆ. ಲಕ್ಷ್ಮಿ ಅವರ ಸೀರಿಯಲ್ಗೆ ಬರುವ ಮುನ್ನವೇ ಸಿನಿಮಾ ರಂಗಕ್ಕೆ ಹೋಗಬೇಕು ಎನ್ನುವ ಕನಸು ಕಂಡಿದ್ದವರು. ಆದರೆ ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕಾಗ ಆದ ಕಹಿ ಘಟನೆಯೊಂದನ್ನು ಅವರು ಇತ್ತೀಚಿನ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ನಾನು ಸೀರಿಯಲ್ಗೆ ಬರುವ ಮುನ್ನ ಸಿನಿಮಾಗಳಿಗೆ ಪ್ರಯತ್ನಪಟ್ಟಿದ್ದೆ. ಆಗ ನನಗೆ ಕೆಲ ಕೆಟ್ಟ ಅನುಭವಗಳಾಗಿತ್ತು. ಹೆಣ್ಣು ಮಕ್ಕಳು ಅಂದ್ರೆ ಅಲ್ಲಿ ಕಮಿಟ್ಮೆಂಟ್ ಇರಬೇಕು ಅಂತ ನೇರವಾಗಿ ಹೇಳಿದ್ರು. ಡೈರೆಕ್ಟರ್ ಜೊತೆ, ಪ್ರೊಡ್ಯೂಸರ್ ಜೊತೆ, ಕ್ಯಾಮ್ರಾಮನ್ ಜೊತೆ ಅಂತೆಲ್ಲ ಡೈರೆಕ್ಟಾಗಿ ಹೇಳಿದ್ರು. ಆಗ ನಾನಿನ್ನೂ ಸಣ್ಣವಳು. ಆಗ ನಾನು ಅದೆಲ್ಲ ಆಗಲ್ಲ, ಸಿನಿಮಾ ಆಸೆನೇ ಬಿಟ್ಬಿಟ್ಟೆ. ಆಮೇಲೆ ಸೀರಿಯಲ್ಗಳಿಗೆ ಬಂದಾಗ ತುಂಬಾ ಇಷ್ಟ ಆಯಿತು. ಅದೊಂದು ಫ್ಯಾಮಿಲಿ ಥರ ಅನಿಸಿತ್ತು. ಹಾಗಾಗಿ ಇದನ್ನೇ ಮುಂದುವರಿಸಿದೆ ಎಂದಿದ್ದಾರೆ.